ಇರ್ತಕ್ಕಂಥ ಟಿ.ಟಿ. ಶ್ರೀನಿವಾಸ್ ಅವರಿಗೆ ನಾವು ಮತ ಹಾಕ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋದಕ್ಕೆ.
ಈ ಶಾಲೆಗೆ ಬಂದಿರೋ ಉದ್ದೇಶ ಏನು ಅನ್ನೋದ್ರ ಬಗ್ಗೆ ನಮ್ಮ ಮಾಸ್ಟರ್ ಹೇಳಿದ್ದಾರೆ, ಶೇಷಾದ್ರಿ ಮಾಸ್ಟರ್ ಹೇಳಿದ್ದಾರೆ. ಬೇರೆ ಕಾರ್ಯಕ್ರಮ ಇಲ್ಲ. ಈ ಶಾಲೆಗೆ ಬಂದಿರೋದು ನಾನು ಮಾತು ಕೊಟ್ಟಿದ್ದಾರೆ, 3 ಆಗಲ್ಲ. ದಯವಿಟ್ಟು ಮಾಡಲ್ಲ, ಮಾಡ್ತೀವಿ, ನಮ್ಮ ಅಭ್ಯರ್ಥಿಗೆ ಮಾಡ್ತೀವಿ. ನೀವು ಸರ್ಕಾರದ ಪರವಾಗಿರುವಂಥ ಅಭ್ಯರ್ಥಿನ ನಾವು ಗೆಲ್ಲಿಸ್ಕೊಳ್ಳೋಕೆ ಕಳಿಸಿದ್ದೆ ಆದರೆ ಸರ್ಕಾರದ ಮುಂದೆ ನಾವು ಯಾವ ರೀತಿ ನಾವು ಹೋಗ್ಬೋದು ಅನ್ನೋದನ್ನ ನನ್ನ ಅನುಭವ. ನಾನು 5 ವರ್ಷ ಶಾಸಕನಾಗಿದ್ದೆ. ನಾನೊಂದು ಕಡೆ, ಸರ್ಕಾರ ಒಂದು ಕಡೆ, ಡೆವಲಪ್ಮೆಂಟ್ಸ್ಗೆ ಎಷ್ಟು ಸಹಕಾರ ಸಿಗ್ತಾ ಇತ್ತು ಅನ್ನೋದು ನನ್ನ ಅನುಭವ. ಇವತ್ತು ಮತ್ತೆ ಶಾಸಕನಾಗಿ, ಇವತ್ತು ಸರ್ಕಾರ ಇದೆ. ಇವತ್ತು ಸರ್ಕಾರದ ಮುಂದೆ ಸರ್ಕಾರ ಇದ್ದರೆ ಯಾವ ರೀತಿ ಇರ್ತದೆ ಅನ್ನೋದು ಕೂಡ ನನ್ನ ಅನುಭವ ಇದೆ. ಅದರಿಂದ ನಮ್ಮ ಶ್ರೀನಿವಾಸವನ್ನು ಗೆಲ್ಲಿಸ್ಕೊಂಡಾಗ, ಸರ್ಕಾರದ ಪರವಾಗಿರೋಂಥ ಅಭ್ಯರ್ಥಿಯನ್ನು ಗೆಲ್ಲಿಸ್ಕೊಂಡ್ರೆ, ಇವತ್ತು ಸುಮಾರು ನಮ್ಮ ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟಂಗೆ ನಮ್ಮ ಸುಮಾರು ಕಾರ್ಯಕ್ರಮಗಳು, ನಮ್ಮ ವೇತನ ಆಯೋಗ ಇರ್ಬೋದು, ಖಾಸಗಿ ವಿದ್ಯಾಸಂಸ್ಥೆಗೆ ಒಂಥರ ಪ್ರಾಬ್ಲಮ್ಸ್ ಇದೆ.
ವೇತನ ಆಯೋಗ.
ನಮ್ಮ ಸರ್ಕಾರಿ ಶಾಲೆಗಳದ್ದು ಬಡ್ತಿ ನಮ್ಮ ಸಾಹೇಬರೆಲ್ಲ ಮಾತನಾಡ್ತಾ ಇದ್ರು.
ಬಡ್ತಿ ಇದಿಲ್ಲ.
ಇಲ್ಲ ಅಂತಿದೆ. ಇವಾಗೆಲ್ಲ ಕೂಡ ಧ್ವನಿ ಎತ್ತುವಂಥ ಅವಕಾಶ ಸರ್ಕಾರದ ಪರ ಇರುವಂಥವ್ರು ನಾವು ಗೆಲ್ಲಿಸಿ ಕಳಿಸಿದಾಗ ಮಾತ್ರ ಸಾಧ್ಯ ಅನ್ನೋದು ನಾನು 5 ವರ್ಷದ ಅನುಭವದಲ್ಲಿ ನನಗೆ ಗೊತ್ತಾಗಿದೆ. ಆಮೇಲೆ ಕ್ಯಾಂಡಿಡೇಟ್ ಒಳ್ಳೆ ಕ್ಯಾಂಡಿಡೇಟ್, ದೊಡ್ಡ ದೊಡ್ಡ ವಿದ್ಯಾಸಂಸ್ಥೆಗಳನ್ನು ಕಟ್ಕೊಂಡು ರಿಯಲಿ ವಿದ್ಯಾಸಂಸ್ಥೆಗಳಲ್ಲಿ ಪ್ರಾಬ್ಲಮ್ಸ್ ಏನಿದೆ ಅಂತ ಗೊತ್ತಿರುವಂಥವ್ರಾಗಿರೋದ್ರಿಂದ, ನನ್ನ ಮನೆ ಇತಿಹಾಸ ಇರೋದು ಕೂಡ ನಿಮಗೆಲ್ಲ ಗೊತ್ತಿದೆ. ಅದರಿಂದ ಒಳ್ಳೆ ಅಭ್ಯರ್ಥಿ ನಮ್ಮ ಅಭ್ಯರ್ಥಿ. ಅದಕ್ಕೆ ನೀವು ನಿಮ್ಮ ಸಹಕಾರವನ್ನು ಕೊಡಬೇಕು ಅಂತೇಳಿ ನಾನು ಎಲ್ಲರನ್ನೂ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಎಲ್ಲ ಕಡೆ ಹೋಗ್ತಾ ಇದ್ದೀನಿ. ಏನೋ ಒಂದು ಸಿಂಗಲ್ ಓಟ್ ಈ ಶಾಲೆಯಲ್ಲಿ ಇದೆ ಅಂದರೆ ಆ ಸಿಂಗಲ್ ಓಟ್ ಕೂಡ ನಾನು ಹೋಗಿದ್ದೀನಿ.
ಹೌದು.
527 ಓಟ್ ಎಲ್ಲಾನು ಮ್ಯಾಕ್ಸಿಮಮ್ ನನ್ನ ಪ್ರಕಾರ ಎಲ್ಲಾನು ನಾನು ಟಚ್ ಮಾಡಿದೆ.
ಬೇಡ ಅಂದ್ರೂ ಸಿಂಗಲ್ ಓಟ್ ಹೋಗ್ಲೇಬೇಕು.
ಯಾವುದೋ ಒಂದು 101 ಓಟ್ ಇದು ಬೇಡ, ನಾನು ಹೇಳಿದೆ, ಇಲ್ಲ ಹೋಗ್ಲೇಬೇಕು. ತಿನ್ನಹಳ್ಳಿಗೆ, ಕರೆಕ್ಟ್, ತಿನ್ನಹಳ್ಳಿಗೆ ಅನ್ನೋದು ನನ್ನ ಉದ್ದೇಶದಿಂದ ನಾನು ಎಲ್ಲ ಕಡೆ ಹೋಗಿ ಕೇಳಿದ್ದೀನಿ. ತುಂಬ ಸಹಕಾರ ಇದೆ ಎಲ್ಲ ಕಡೆ. ಎಲ್ಲೇ ಹೋಗಿ ನಾನು ಕೇಳಿದ್ರೆ ನನ್ನ ಪ್ರಕಾರ ಎಲ್ಲೂ ಕೂಡ ನಮಗೆ ಎಲ್ಲಿ ತೊಂದರೆ ಆಗ್ತದೆ ಅಂತ ಅನಿಸ್ಲಿಲ್ಲ. ಮಾಸ್ಟರ್ ಹೇಳ್ದಂಗೆ ಎಲ್ಲೆಲ್ಲ ನಾವು ತೀರ್ಮಾನ ಮಾಡಿದ್ವಿ, ಕ್ಯಾಂಡಿಡೇಟ್ ಒಳ್ಳೆಯವರು ಅನ್ನೋದು ಒಂದು ಜೊತೆ, ಮತ್ತು ಸರ್ಕಾರದ ಪರ ಇರ್ತಾರೆ ಅನ್ನೋದು ಒಂದು, ಮತ್ತು ನೀವು ನಮಗೆ ಬೇಕಾಗ್ತದೆ, ನಿಮ್ಮ ಸಹಕಾರ ಬೇಕಾಗ್ತದೆ ಅನ್ನೋದೊಂದು, ಇದೆಲ್ಲನೂ ನಾನು ಟಚ್ ಮಾಡಿದಾಗ ನನಗನ್ನಿಸ್ತು ನಮ್ಮ ಜಿಲ್ಲೆಯಲ್ಲಿ ಅತಿ ಹೆಚ್ಚಿಗೆ ಓಟ್ ಎಲ್ಲಿ ಬರ್ತದೆ ನಮ್ಮ ಅಭ್ಯರ್ಥಿಗೆ ಅಂದರೆ ಮಾಲೂರು ಅನ್ನೋದು ನಂಬಿಕೆ ಇದೆ. ಅದನ್ನು ನಾವು ತೋರಿಸ್ಬೇಕು ಅಂತ ನಿಮ್ಮ.